ಆಮೇಲೆ ನನ್ನ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಐತೆ, ಆಮೇಲೆ ಲಾಸ್ಟಲ್ಲಿ ಕೊಡ್ತೀನಿ, ವಿಡಿಯೋ ಕವರ್ ಮಾಡಿ ಲಾಸ್ಟಲ್ಲಿ.
ಇರ್ಲಿ ಇರ್ಲಿ, ಗಿಫ್ಟ್ ಏನಾರು ಆಗಲಿ. ನಿಜವಾಗ್ಲೂ ನನಗೆ ಇಲ್ಲಿ ಅಣ್ಣನ ನೋಡೋವರೆಗೂ ಮೈರೋಮ ಜುಮ್ ಅಂತ ಇತ್ತು. ಸುಮಾರು ದಿವಸ ಆಗೋಯ್ತು, ಅಣ್ಣನ ಪಾಡಿಗೆ ಅಣ್ಣ ಬಿಸಿ, ನನ್ನ ಪಾಡಿಗೆ ನಾನು ಬಿಸಿ. ಪ್ರತಿಯೊಬ್ರು ಕೇಳೋದಷ್ಟೇ, ನಿಮ್ಮ ಅಣ್ಣನ ಭೇಟಿ ಮಾಡಿಲ್ವಾ, ನಿಮ್ಮ ಯಜಮಾನ್ರು ಭೇಟಿ ಮಾಡಿಲ್ವಾ, ಎಲ್ಲವ್ರೆ ಹೆಂಗವ್ರೆ ಅಂತ. ಈ ಊರಿಗೆ ನಾನು ಬಂದೇ ಇಲ್ಲ ಒಂದ್ಸರಿನೂ. ಅಣ್ಣಂಗೋಸ್ಕರ ಬಂದೆ. ಇಲ್ಲಿ ಬಂದ ತಕ್ಷಣ ಇಷ್ಟೊಂದು ಪ್ರೀತಿ ನೋಡಿ ಭಾರಿ ಖುಷಿ ಆಯಿತು. ಇಡೀ ಕರ್ನಾಟಕದಾದ್ಯಂತ ಸ್ನೇಹ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಈ ಸ್ನೇಹದಲ್ಲಿ ಕೊನೆವರೆಗೂ ಹಿಂಗೆ ಉಳಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ.
ಪ್ರಯತ್ನ ಇಲ್ಲ, ಇದ್ದೇ ಇರ್ತೀವಿ.
ಕೊನೆವರೆಗೂ.
ಆಲ್ರೆಡಿ ಬಿಗ್ ಬಾಸ್ ಮನೆಯಲ್ಲೇ ಇದ್ದು ಜಯಿಸ್ಕೊಂಡ್ ಬಂದಿದ್ರಿ, ಇನ್ನು ಹೊರಗಿನ ಜಗತ್ತಲ್ಲಿ ಆಗಲ್ವಾ? ಫ್ರೆಂಡ್ಶಿಪ್ ಅನ್ನೋದಕ್ಕನ್ನ ಒಂದು ಬ್ರದರ್ಲಿ, ನಾನು ಒಂದು ಅಣ್ಣ ತಮ್ಮ ಅಂದ್ರ ತರ ನಾವಿರೋದು. ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೂ ನಾವು ಅಷ್ಟೇ ಇದರಲ್ಲಿ ಎಷ್ಟೋ ಅಡಚಣೆಗಳು ಬರ್ತದೆ, ಇದ್ರೂ ನಾವು ಅದನ್ನೆಲ್ಲ ಜಯಿಸ್ಕೊಂಡು ಬಂದಿದ್ದೀವಿ.
ಆಮೇಲೆ ಇಡೀ ಕರ್ನಾಟಕದ ತಡ ಒಂದು ನಿಮಿಷ ಇರೋಣ, ಒಂದು ನಿಮಿಷ ಇರಿ, ಇರು, ಒಂದು 2 ನಿಮಿಷ ಹೇಳ್ಬಿಡ್ತೀನಿ.
ಭಾಷಣ ತರ ಮಾಡ್ಬೇಡ,
ಅದಕ್ಕೆ ಒಂದು ನಿಮಿಷ.
ಸೆಗ್ಮೆಂಟ್ ಮಾಡ್ತಾರಂತೆ ಅವರು.
ಓ, ಇದೊಂದು ಸೆಗ್ಮೆಂಟ್ ಚಪ್ಪೆ ಕೇಳ್ತೀನಿ. ಆಮೇಲೆ ನಿನ್ನೆ ಪ್ರೋಗ್ರಾಮ್ಗೆ ಹೋಗಿದ್ದೆ, ಸ್ಕೂಲ್ ಪ್ರೋಗ್ರಾಮ್ಗೆ. ಅಲ್ಲಿ ನನಗಿಂತ ಅಣ್ಣನ್ ಕೇಳ್ತಾವ್ರೆ, ಹಳ್ಳಿಕಾರ್ ಹಳ್ಳಿಕಾರ್ ಜೈ, ಹಳ್ಳಿಕಾರ್ ಜೈ ಇದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ. ಭಾರಿ ಖುಷಿ ಆಯ್ತು ನನಗೆ. ಹಂಗಾಗಿ ಬಂದಿದ್ದೀನಿ, ಅಣ್ಣ ನೋಡಾಯ್ತು, ಖುಷಿ ಆಗ್ತೈತೆ. I love you ಅಣ್ಣ, I love you. Jai Hallikar. ನಡ್ರಿ ಮುಂದಕ್ಕೆ ಹೋಗೋಣ. ಈಗ.